ಇಂದ್ರಾದಿ ಅಷ್ಟದಿಕ್ಪಾಲಕ ವರುಣ ವಾಸ್ತುದೇವತಾ ಪ್ರಸಾದ ಸಿದ್ಧ್ಯರ್ಥಂ ವಿಶೇಷತಃ ಅಷ್ಟಮಹಾಲಕ್ಷ್ಮಿ ಕೃಪಯಾ ಸಂಸ್ಥಾಃ ಉತ್ತರೋತ್ತರ ಅಭಿವೃದ್ಧ್ಯರ್ಥಂ ಕಾರ್ಮಿಕವರ್ಗಾಣಾಂ ಸ್ನಾನಾನಂತರಂ ಆಚಮನೀಯಂ ಸಮರ್ಪಯಾಮಿ. ವಸ್ತ್ರ ಉಪವೀತಾರ್ಥೆ ಯಜ್ಞೋಪವೀತಾರ್ಥೆ ಅಲಂಕರಣಾರ್ಥೆ ಆಭರಣಾರ್ಥೆ ಅಕ್ಷತಾನ ಪೂರ್ಣಾಹುತಿಮುತ್ತಮಾಂ ಜಹಾತಿ ಸರ್ವಂ ವೈ ಪೂರ್ಣಾಹುತಿಃ ಸರ್ವಮೇವಾಪ್ನೋತಿ ಅತೋ ಇಯಂ ವೈ ಪೂರ್ಣಾಹುತಿಃ. ಅಸ್ಯಾಮೇವ ಅಸ್ಯಾಮೇವ ಪ್ರತಿಷ್ಠತೆ ಸ್ವಾಹ. ಹಂಗೆ ಬಟ್ಟೆ ಮಾತ್ರ ಇಟ್ಕೊಳ್ಳಿ. ಶಂತಮೇ ಮನಸ್ತಮೇ ಜಗಂತಂ ಕಾಮಸ್ತಮೇ ಕಾಮಸ್ತಮೇ ಸೋಮನಸ್ತಮೇ ಭದ್ರಂಚ ಮೇ ತೇಜಶ್ಚ ಮೇ ಭದ್ರಂಚ ಮೇ ಮೃಗಂಚ ಮೇ ಕಾಮಶ್ಚ ಕಾಮಶ್ಚ ಮೇ ಸೋಮನಸಶ್ಚ ಮೇ ಭದ್ರಂಚ ಮೇ ಶ್ರೇಯಶ್ಚ ಮೇ ವತ್ಸಶ್ಚ ಮೇ ಯಶಶ್ಚ ಮೇ ಭಗಶ್ಚ ಮೇ.
ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಥಿಯೇಟ್ರು ಇನಾಗ್ರೇಷನ್ ಆಗಿದ್ದು. ಆಗ ಇನ್ನೂ ನೀವು ಗುಟ್ಟಳ್ಳಿನೂ ಸಹ ಡೆವಲಪ್ ಆಗಿರಲಿಲ್ಲ. ಅಂಥ ಟೈಮಲ್ಲಿ ಒಂದು ಕ ಒಳ್ಳೆ ಸ್ಟ್ಯಾಂಡರ್ಡ್ ಥಿಯೇಟರ್, ಅಂದರೆ ವರ್ಲ್ಡ್ ಲೆವೆಲ್ ಕ್ಲಾಸಲ್ಲಿ ಮಾಡಿದ್ರು. ಆಗ ಅದೇ ಸ್ಟ್ಯಾಂಡರ್ಡ್ ಈಗಲೂ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಬ್ರದರ್ಸು ಎಲ್ಲ ಸೇರಿ. ನಮ್ಮ ಪ್ರಕಾಶ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾನೆ. ಕಾಲ ಕಾಲಕ್ಕೆ ತಕ್ಕಂಗೆ ಏನೇನು ಬದಲಾವಣೆ ಮಾಡಬೇಕು ಅದನ್ನು ಮಾಡ್ತಾ ಇದ್ಕೊಂಡು ಬಂದಿದ್ದಾರೆ. ಇದುವರೆಗೂ ಇದು ನಂಬರ್ ಒನ್ ಥಿಯೇಟರ್ ಅಂತಲೇ ಹೇಳಬೇಕು ನನ್ನ ಲೆಕ್ಕದಲ್ಲಿ. ಬೆಂಗಳೂರು ಸಿಟಿಗೆ ಇರ್ಬೋದು ಅಥವಾ ನಮ್ಮ ಸ್ಟೇಟ್ಗೆ ಇರ್ಬೋದು, Cauvery theatre ಅಂತಂದರೆ ಒಂದು ಹೆಸರುವಾಸಿಯಾಗಿದೆ. ಈ ಹೆಸರುವಾಸಿ ಆಗಿರೋ ಕಾರಣ ಈ ಜಾಗಕ್ಕೂ ಒಂದು ಕಾವೇರಿ ಜಂಕ್ಷನ್ ಅಂತಲೇ ಬಂದುಬಿಟ್ಟಿದೆ. ಹಾಗಾಗಿ ಇದು ಕಟ್ಟಿ ಇವತ್ತಿಗೆ ಹನ್ನೊಂದನೇ ತಾರೀಕಿಗೆ ಐವತ್ತು ವರ್ಷ ಆಯಿತು. ಜನವರಿ ಹನ್ನೊಂದನೇ ತಾರೀಕು ಬಂಗಾರದ ಪಂಜರ ಚಿತ್ರ ರಿಲೀಸ್ ಆದಾದ್ಮೇಲೆ ಇದು ಸ್ಟಾರ್ಟ್ ಆಗಿದೆ ಆವತ್ತಿನ ದಿವಸ, ಲೆವೆಂತ್ ಜನವರಿ ನೈನ್ಟೀನ್ ಸೆವೆಂಟಿ ಫೋರಲ್ಲಿ. ಸೊ ಹಾಗಾಗಿ ಇದೊಂದು ನಮಗೊಂದು ಖುಷಿಯ ಸಮಾರಂಭ ಆಚರಿಸ್ತಾ ಇದ್ದೀವಿ. ನಮ್ಮ ಕರ್ನಾಟಕದ ಬೆಂಗಳೂರಿನ ಎಕ್ಸ್ಪೆಷಲಿ ಜನತೆಗೆ ಭಾಳ ಮುಖ್ಯವಾದ ಥಿಯೇಟರು. ಭಾಳ ಜನ ಇದರಲ್ಲಿ ನೋಡಿ ಆನಂದಿಸಿದ್ದಾರೆ. ಭಾಳ ಚಿರಪರಿಚಿತವಾದ ಥಿಯೇಟರು ಇದು. ನಮ್ಮ ಸಮ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ತಗೋಬೇಕಾದ್ರೆ ನಮ್ಮ ಫ್ಯಾಮಿಲಿ ಜಾಯಿಂಟ್ ಫ್ಯಾಮಿಲಿ. ನಮ್ಮ ಮನೇಲಿ ಮೂರು ಜನ, ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ, ದೊಡ್ಡಪ್ಪ, ನರ್ಸ್ ಲಕ್ಷ್ಮಯ್ಯನವರು, ನರಸಿಂಹಯ್ಯನವರು, ನಾಗಪ್ಪನವರು ಅಂತ ಮೂರು ಜನ ಬ್ರದರ್ಸ್ ಅವರು. ಬ್ರದರ್ಸ್ಗೆ ನಾವು ಒಂಬತ್ತು ಜನ ಬ್ರದರ್ಸ್ ಇದ್ದೀವಿ. ಒಂಬತ್ತು ಜನಕ್ಕೆ ಮಕ್ಕಳು ಒಂಬತ್ತು ಜನನೂ ಇವಾಗ ಇಲ್ಲಿ ಸೇರಿಕೊಂಡು ನಾವು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಮಾಡಿ ನಡೆಸ್ತಾ ಇದ್ವಿ. ಮುಂದೆ ಏನೋ ಹೆಚ್ಚು ಕಮ್ಮಿ ಪ್ರಾಬ್ಲಮ್ ಬರಬಾರ್ದು ಅಂತೇಳಿ ನಾವು ರನ್ ಮಾಡ್ತಾಯಿದ್ವಿ.
ಮೊದಲನೇ ಯಾವ ಸಿನಿಮಾ ನೀವು ರಿಲೀಸ್ ಮಾಡಿದ್ರಿ?
ಬಂಗಾರದ ಪಂಜರ.
ಬಂಗಾರ ಪಂಜರ ಅದು ಬಂದು ಸಂಕ್ರಾಂತಿಗೆ ರಿಲೀಸ್ ಆಯಿತು. ಅದಾದಮೇಲೆ ಇದೆಲ್ಲ ಆಯಿತು.
ಅದು ಕೂಡ ಐವತ್ತು ವರ್ಷ ಕಂಪ್ಲೀಟ್ ಮಾಡಿದೆ.
ಹಾಂ, ಅದು ಐವತ್ತು ವರ್ಷ ಕಂಪ್ಲೀಟ್ ಆಗಿದೆ ಬಂಗಾರ.
ಹಾಂ, ಅದೇ ಐವತ್ತು ವರ್ಷ ಕಂಪ್ಲೀಟ್ ಆಗಿದೆ.
ನಮ್ಮಲ್ಲಿ ಶಂಕರಾಭರಣಮು ಒಂದು ಮೂವತ್ತೆರಡು ವಾರ ಓಡಿದೆ ಮಾರ್ನಿಂಗ್ ಶೋನಲ್ಲಿ.
ಹ್ಞೂ ಹ್ಞೂ
ಅದಾದ ಮೇಲೆ
ದಿಲ್ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ.
ಲೋಗೋ ಈಚೆ ಬನ್ನಿ.
ಆಮೇಲೆ ಬಂದು ಪ್ರೇಮದ ಕಾಣಿಕೆ ಒಂಬತ್ತು ವಾರ ಓಡಿದೆ.
ಒಂಬತ್ತು ವಾರ ಓಡಿದೆ.
ಲೋಗೋ ಎಲ್ಲ ಈಚೆ ಬನ್ನಿ.
ಆಮೇಲೆ ದಿಲ್ವಾಲ ದುಲ್ಹನಿಯಾ ಇಪ್ಪತ್ತೆರಡು ವಾರ ಓಡಿದೆ.
ವಾಯ್ಸ್ ವಾಯ್ಸ್ ಕ್ಯಾಪ್ಚರ್ ಆಗಲ್ಲ, ಈಚೆ ಬನ್ನಿ.
ಇದು ಬೆಂಗಳೂರಿಗೆ ಕಲೆಕ್ಷನ್ ಲೆಕ್ಕದಲ್ಲಿ ನಮ್ಮದೇ
ಹಾಂ,
ನೀವು ಹಿಂದಕ್ಕೆ ಬನ್ನಿ ಕೈ.
ದೊಡ್ಡದಲ್ವಾ?
ಲೋಗೋ ಮಾತ್ರ ಬನ್ನಿ.
ಕೈ ಕೈ ಮಾಡಿ.
ಅವ್ರಿಗೆ ವಾಯ್ಸ್ ಕ್ಯಾಪ್ಚರ್ ಆಗಬೇಕಲ್ಲ.
ಅದಿದೆ, ದಿಲ್ವಾಲ ಇದೆ. ಆಮೇಲೆ ಇಂಡಿಯನ್ ಹಂಡ್ರೆಡ್ ಡೇಸ್ ಆಗಿದೆ ತಮಿಳು.
ಮೊದಲ ಹಂಡ್ರೆಡ್ ಡೇಸ್ ಆಗಿರೋದು ಯಾವುದು?
ಮೊದಲು ಹಂಡ್ರೆಡ್ ಡೇಸ್ ಶಂಕರಾಭರಣ.
ಇತ್ತೀಚೆಗೆ ಯಾವ್ದಾಗಿದೆ ಸರ್?
ಇತ್ತೀಚೆಗೆ ಯಾವುದು ಆಗಿದೆ. ಇತ್ತೀಚೆಗೆಲ್ಲ ಏನಿದ್ರು ಬರೀ ಒಂದು ವಾರದ್ದು ಅಷ್ಟೇ ಇವಾಗೆಲ್ಲಾನು.
ಹ್ಞೂ
ಅಲ್ಲ,
ಕಾವೇರಿ ಥಿಯೇಟ್ರಲ್ಲಿ ನೂರು ದಿನ ನಡಿಬೇಕು ಅಂತಂದರೆ ಅದು ಸೂಪರ್ ಹಿಟ್ ಫಿಲ್ಮೇ ಆಗಿರುತ್ತೆ.
ಜಾಸ್ತಿ ಯಾವ್ದು ಕಲೆಕ್ಷನ್ ತಂದು ಕೊಟ್ಟಿದೆ ನಿಮಗೆ?
ನಮ್ಮದು ದಿಲ್ವಾಲೆ ದುಲ್ಹನಿಯಾ ಇದೆ.
ಈಗ ಐವತ್ತು ವರ್ಷ ಕಮ
ಅದಾದಮೇಲೆ ಅದಾದಮೇಲೆ ನೆಕ್ಸ್ಟು ಇದು ಬಂದು ಯಾವುದು ಕೆ ಜಿ ಎಫ್ ಬಂದು ಪಾರ್ಟ್ ಟು ಬಂದು ಅದು ಹೈಯೆಸ್ಟ್ ಕಲೆಕ್ಷನ್.
ಹ್ಞೂ Highest collection.
ಹಾಂ,
ಇಲ್ಲಿ ಹೀರೋಗಳು ಯಾರ್ಯಾರು ವಿಸಿಟ್ ಕೊಟ್ಟೋಗಿದ್ದಾರೆ?
ಇಲ್ಲಿ ಹಿಂದಿನಲ್ಲಿ ಅಮಿತಾಬ್ ಬಚ್ಚನ್ ಕೊಟ್ಟಿದ್ದಾರೆ ದಿವಾರ್ ಟೈಮಲ್ಲಿ.
ಹಾಂ
ಆಮೇಲೆ ರಾಜೇಶ್ ಖನ್ನಾ ಬಂದಿದ್ದಾರೆ. ಇದು ಬಂದು ಇದು ಅದು ಆತಿ ಮೇರೆ ಸಾಥಿ ರಾಜೇಶ್ ಖನ್ನಾ ಬಂದಿದ್ದಾರೆ. ಇವರು ರಜನಿಕಾಂತ್ ರೆಗ್ಯುಲರ್ ಆಗಿ ಬರ್ತಾ ಇರ್ತಾರೆ.
ಹಾಂ ಹಾಂ ಹಾಂ
ಇನ್ನು ದೊಡ್ಡ ಮನೆಯವರು ರಾಜ್ಕುಮಾರ್ ಫ್ಯಾಮಿಲಿ ಅವರು ರೆಗ್ಯುಲರ್ ಆಗಿ ಬರ್ತಾರೆ ಇಲ್ಲಿಗೆ.
ಇದು ಅಣ್ಣವ್ರ ಕುಟುಂಬಕ್ಕೂ ಈ ಥಿಯೇಟರ್ಗೆ ಯಾವ ರೀತಿ ಸಂಬಂಧ?
ಇದೊಂದು ಇದು ಒಂದು ನೈಂಟಿ ಫೈವ್ನಲ್ಲಿ ನಾವು ಇದು ಒಂದು ರಿನೋವೇಷನ್ ಮಾಡಿದಾಗ ಆವಾಗ ಅಣ್ಣವರೇ ಬಂದು ಓಪನ್ ಮಾಡಿಕೊಟ್ಟಿದ್ದು ನಮಗೆ. ಅವರು ಕೈ ಹಸ್ತದಿಂದ ಚೆನ್ನಾಗಿ ನಡೀತಾ ಇದೆ. ಅದಾದಮೇಲೆ ರವಿಚಂದ್ರನ್ ಫೇವ್ರೇಟ್ ಅವ್ರಿಗಿದು. ಅವ್ರದ್ದು ಯಾವುದೇ ಪಿಕ್ಚರ್ ಆದರೂ ಇದು ಬಂದು ಪ್ರೀಮಿಯರ್ ಇಲ್ಲಿ ಆಗ್ತಾಯಿದ್ರು ಅವರು.
ಹ್ಞೂ
ಪ್ರೇಮಲೋಕ ಆ, ಕೂಡ ರಿಲೀಸ್ ಆಗಿತ್ತು.
ಹಾಂ, ಪ್ರೇಮಲೋಕ ಎಲ್ಲ ರಿಲೀಸ್ ಆಗಿದೆ.
ದರ್ಶನ್ ಮತ್ತು ಕಿಚ್ಚ ಸುದೀಪ್ ಸರ್ ಫಿಲಿಮ್ಸ್ ಇಲ್ಲೆಲ್ಲ.
ಹಾಂ, ಎಲ್ಲ ಹಾಕ್ತೀವಿ, ಅವ್ರದ್ದು ಆಗ್ತಾಯಿದೆ.
ಹ್ಞೂ
ಈಗ ಐವತ್ತು ವರ್ಷಗಳನ್ನ ಕಂಪ್ಲೀಟ್ ಮಾಡಿದೆ.
ಕಂಪ್ಲೀಟ್ ಮಾಡಿದೆ.
ಸೊ ಯಾವ ರೀತಿ ಸಂತಸ ಇದೆ ನಿಮಗೆ?
ಒಳ್ಳೇದು, ಒಂಥರ ಖುಷಿ ಆಗ್ತಾಯಿದೆ. ಐವತ್ತು ವರ್ಷ ಬಂದ್ವಲ್ಲ, ಇಷ್ಟು ದಿನ ಬಂದು ಬರೋದೇ ಹೆಚ್ಚು. ಐವತ್ತು ವರ್ಷ ಬಂದಿದ್ದೀವಿ, ಇನ್ನೂ ಒಂದು ಐವತ್ತು ವರ್ಷ ಹೋಗಲಿ ಅಂತ ಕೇಳ್ಕೊಳ್ತೀವಿ.
ಇತ್ತೀಚೆಗೆ ಥಿಯೇಟರ್ಗಳೆಲ್ಲ ಕಮ್ಮಿ ಆಗ್ತಾ ಇದೆ, ಮಲ್ಟಿಪ್ಲೆಕ್ಸ್ ಅವೆಲ್ಲ ಜಾಸ್ತಿ ಆಗ್ತಾ ಇದೆ.
ಹಾಂ,
ಆದರೂ ಈಗ ನಿಮ್ಮ ಥಿಯೇಟರ್ ಒಂದು ಐವತ್ತು ವರ್ಷ ಕಂಪ್ಲೀಟ್ ಮಾಡಿರೋದು ಏನು ಅನ್ನಿಸುತ್ತೆ ಸರ್ ನೋಡಿದಾಗ?
ಕಂಪ್ಲೀಟ್ ಮಾಡಿದೆ, ಒಂಥರ ಖುಷಿ ಆಗ್ತಾ ಇದೆ.
ಹಾಂ ಹಾಂ
ಥಿಯೇಟ್ರ್ ಉಳಿಸ್ಕೊಳ್ಬೇಕನ್ನೋ ಆಸೆನೇ ಇದೆ ಸರ್ ಮುಂದೆ?
ಇದೆ ಇದೆ ಉಳಿಸೋ ಆಸೆ ಇದೆ.
ಉಳಿಸ್ಕೋಬೇಕಂತ ಆಸೆ ಇದೆ, ಕಾಲಕ್ಕೆ ತಕ್ಕಂಗೆ ನಾವು ಬದಲಾಗಬೇಕಾಗತ್ತೆ.
ಹಂಗಂಗೆ ನಾವು ಬದಲಾಗಬೇಕಲ್ವಾ?
ಹಾಂ ಹಾಂ ಹಾಂ.
ಸೊ ಯಾವ ಯಾವ ರೀತಿ ಒಂದು ಹೊಸ ಟೆಕ್ನಾಲಜಿಗಳನ್ನ ಆ್ಯಡ್ ಮಾಡಿದ್ದೀರಾ ಥಿಯೇಟ್ರಲ್ಲಿ?
ಹ್ಞೂ,
ಯಾವ್ಯಾವ ಹೊಸ ಟೆಕ್ನಾಲಜಿ ಆ್ಯಡ್ ಮಾಡಿದ್ದೀರಾ ಥಿಯೇಟ್ರಲ್ಲಿ?
ಇವಾಗೆಲ್ಲ ಇವಾಗ ಆ್ಯಸ್ ಇವಾಗ ಹೆಂಗಿದೆ ಎಲ್ಲನೂ ಆ್ಯಡ್ ಮಾಡಿದ್ದೀವಿ.
ಸೌಂಡ್ ಸಿಸ್ಟಮಲ್ಲಿ ಏನೇನು ಚೇಂಜಸ್ಸು,
ಹಾಂ, ಎಲ್ಲ ಇವಾಗ ಇವಾಗ ಲೇಟೆಸ್ಟ್ ಏನೇನು ಬಂದಿದೆಯೋ ಎಲ್ಲ ಹಾಕಿದ್ದೀವಿ. ಚೇರ್ ಗೇಟ್ ಪ್ರೊಜೆಕ್ಷನ್ ಹಾಂ, ಸ್ಕ್ರಾಬಲ್ದು ಪ್ರೊಜೆಕ್ಟ್ರು.
ಪ್ರೊಜೆಕ್ಟ್ ಪ್ರೊಜೆಕ್ಟರು ಯಾವುದಿದೆ
ಆಮೇಲೆ ಸೌಂಡ್ ಸಿಸ್ಟಮ್ಮು ಅದೇನು ಅಪ್ ಇದು ಬಂದು ಅಪ್ಗ್ರೇಡ್ ಮಾಡ್ತಾ ಇರ್ತೀವಿ, ರೆಗ್ಯುಲರಾಗಿ ಮಾಡ್ತಾ ಇರ್ತೀವಿ. ಯಾವುದೇ ಹೊಸದು ಬಂದಾಗೆಲ್ಲನೂ ಅಪ್ಗ್ರೇಡ್ ಮಾಡ್ತಾ ಇರ್ತೀವಿ.
ಮೊದಲ ಫಿಲಿಮ್ಗೆ ಟಿಕೆಟ್ ರೇಟ್ ಏನಾಗಿತ್ತು ಸರ್?
ಅದು ಬಂದು ಗಾಂಧಿ ಕ್ರಾಸು, ಇದು ಬಂದು ಫಿಫ್ಟಿ ಪೈಸಾ ಇತ್ತು.
ಹಾಂ ಹಾಂ ಹಾಂ
ಆಮೇಲೆ ಮಿನಿ ಬಾಲ್ಕನಿ ಅಂತಿದೆ, ಅದು ಬಂದು ಒನ್ ರುಪಿ ಟ್ವೆಂಟಿ ಪೈಸಾ.
ಹ್ಞೂ.
ಬಾಲ್ಕನಿ ಬಂದು ಟೂ ರುಪೀಸು ಏನೋ ಇತ್ತು.
ಈಗ ಸರ್?
ಈಗ ಒಂದು ಪಿಕ್ಚರ್ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಪಿಕ್ಚರ್ ಚೆನ್ನಾಗಿರೋದು ಬಂದರೆ ಐನೂರು ರೂಪಾಯಿನೂ ಇಡ್ತೀವಿ.
ಹಾಂ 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 ಹಾಂ.